ಭಾರತೀಯ ವಿದ್ಯಾರ್ಥಿ ಸಂಘ ಕಾರ್ಯಕ್ರಮಕ್ಕೆ ಪಾವಗಡದಿಂದ ಟೀಮ್ ಬಂದಿದೆ.
ಮತ್ತು ಏನು ಬೆಂಗಳೂರಿನಲ್ಲಿ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಬಿ ವಿ ಎಸ್ ಭಾರತೀಯ ವಿದ್ಯಾರ್ಥಿ ಸಂಘದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಆಚರಣೆ ಮಾಡಿದ್ದೀವಿ. ರಾಜ್ಯದ ಸುಮಾರು ಇಪ್ಪತ್ತ ಆರು ಜಿಲ್ಲೆಗಳಿಂದ ಜನರು ಬಂದಿದ್ದರು. ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದರು. ಅದರಲ್ಲಿ ಪಾವಗಡದಿಂದ ಸುಮಾರು ಒಂದು ನೂರೈವತ್ತು ಜನ ಹುಡುಗರು ಸ್ವತಃ ಅವರೇ ತಮ್ಮ ಸ್ವಂತ ಜೋಬಿನಿಂದ ದುಡ್ಡು ಹಾಕ್ಕೊಂಡು ಅಷ್ಟು ದೂರದಿಂದ ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆಗಳ ಕಾಲ ಜರ್ನಿ ಮಾಡಿ ಕಾರ್ಯಕ್ರಮದಲ್ಲಿ ಕೂತು ಸಂಜೆವರೆಗೂ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಈಗ ಅವ್ರು ಹೋಗ್ತಾ ಇದ್ದಾರೆ ಪಾವಗಡಕ್ಕೆ ಮತ್ತೆ ವಾಪಸ್ಸು. ಸೊ ಹಾಗಾಗಿ ನಾನು ಬಿ ವಿ ಎಸ್ ರಾಜ್ಯ ಸಮಿತಿಯ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ಏನು ಪಾವಗಡದಿಂದ ಬಂದಿರತಕ್ಕಂಥ ಇಡೀ ತಂಡಕ್ಕೆ, ಕೆಂಚರಾಯ ಮತ್ತು ಹನುಮಂತರಾಯಪ್ಪ, ಈರಣ್ಣ ಮತ್ತು ಅವರೆಲ್ಲ ಇಡೀ ತಂಡ ಏನು ಬಿ ವಿ ಎಸ್ ಸುಮಾರು ವಿದ್ಯಾರ್ಥಿಗಳನ್ನು ಕರ್ಕೊಂಬಂದಿದ್ರು, ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹೀಗೆ ಪಾವಗಡದಲ್ಲೂ ಕೂಡ ಈ ಥರದ ಆ್ಯಕ್ಟಿವಿಟಿಗಳು ಮತ್ತಷ್ಟು ಹೆಚ್ಚಾಗ್ತದೆ ಇನ್ಮೇಲೆ. ಈಗ ಮುಂದಿನ ತಿಂಗಳು ಕೂಡ ಒಂದು ಮೂರು ದಿನದ ಕ್ಯಾಂಪನ್ನು ನಾವು ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ಪಾವಗಡದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಬಿ ವಿ ಎಸ್ ಮತ್ತು ಬಿ ಪಿ ಎಸ್ ಎರಡನ್ನೂ ಕೂಡ ಕಟ್ಟುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತೊಮ್ಮೆ ನಾನು ಬಿ ಬಿ ವಿ ಎಸ್ ಮತ್ತು ಬಿ ಪಿ ಎಸ್ ಪಾವಗಡ ಆ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಆ, ಎಲ್ಲ ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್.